ಸ್ವಲ್ಪ ಹಿಂದೆ ಹೋಗ್ಬಿಡಿ ಎಲ್ಲ.
ಮುಗಿತಾ ಬಂತು ಪೂಜೆ. ಮುಗಿತಾ ಮುಗಿತಾ ಪೂಜೆ ಬಂತು, ಹೋಯ್ತು ಪೂಜೆ, ಪೂಜೆ ಮುಗೀತು, ಪೂಜೆ ಮುಗೀತು, ಬರ್ತಾ ಇದೆ. ಆಯ್ತು, ಗೊತ್ತು ಗೊತ್ತು.
ಮೆಹಬೂಬ್ ಸರ್. ಅಮ್ಮ ಅಮ್ಮ ಇದು ಅಮ್ಮ ಹತ್ರ ರೋಲ್ ಮಾಡಿ ಸರ್.
Ready
ready ready ready ready camera
action.
ತಯಿನೇ ದೇವರ. All the best.
ಹಂಗೆ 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 ಹಂಗೆ. ಓಕೆ, ಒಂದು ನಿಮಿಷ ಅಲ್ಲೇ ಇಟ್ಕೊಳ್ಳಿ ಮೇಡಮ್. ಬಾಮ ಈ ಕಡೆ ಹಿಂಗೆ. ಇಲ್ಲ ಮೇಡಮ್, ಬಾ, ಪಕ್ಕದಲ್ಲಿ ಬನ್ನಿ. ಓಕೆ ಮೇಡಮ್, ಇಲ್ಲಿ ಮೇಡಮ್.
ಸಾಕಾ ಮೇಡಮ್?
ಸರ್, ಈ ಕಡೆ, ಈ ಕಡೆ ವೈಟ್ ಶರ್ಟ್ ಸರ್, ಸರ್ ಈ ಕಡೆ ಸ್ವಲ್ಪ.
White shirt.
Sir, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ, ಇಲ್ಲ, ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ ಸರ್. ಮೇಡಮ್, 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 ಇಲ್ಲ, ಇಲ್ಲ, ಇಲ್ಲ. ಓಕೆ ಓಕೆ, ರೆಡಿ ರೆಡಿ ರೆಡಿ. ಇಲ್ಲ, ಇಲ್ಲ. ಮೇಡಮ್, ಓಕೆ.
ದರ್ಶನ ಮಾಡೋರು ನೋಡಿ, ಒಂದ್ ಸ್ವಲ್ಪ ಜಾಗ ಬಿಟ್ಟು ಹೋಗಿ.
ಅದನ್ನ ಹಾಕಿ.
ಹಾ. ಇಲ್ಲ, ಇಲ್ಲ.
ಇಲ್ಲ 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 ಇಲ್ಲ.
ಆವಾಗಿಂದ ಕಾಂಬಿನೇಷನ್ ಇದ್ದಿದೆ.
ತಿನ್ಸಿ ಎಲ್ಲರಿಗೂ.
ಒಳಗಡೆ ಬರ್ತಾರೆ, ಬನ್ನಿ ಮೇಡಮ್.
ಫಸ್ಟ್ ನೀವು ತಿನ್ಬೇಕು ಸರ್. ಬೇಗ ಫಸ್ಟ್ ಹಾಕು.
ಯಾವ
ಅಣ್ಣ, ಪ್ರೊಡ್ಯೂಸರ್ಗೆ ಮೇಡಮ್ ಅವರೆಲ್ಲ ಪಕ್ಕದಲ್ಲಿ ಬರ್ಬೇಕಣ್ಣ.
ಯಾವುದು ಏನು ಅರ್ಥ ಆಗಿಲ್ಲ.
ಮೇಡಮ್ ಬನ್ನಿ. ಹಾ, ನೋಡೋದು. ಮೇಡಮ್ ಹತ್ರ ಬನ್ನಿ.
ಕೈಯಲ್ಲಿರೋ ಉಂಗುರನೇ ಸುಮ್ಮನೆ ಮಾಡ್ಬಾರ್ದು.
ಹಾ, ಓಕೆ ಓಕೆ.
ಮೊಬೈಲ್ ಇದೆ ತೆಗೀರಿ, ಮೊಬೈಲ್ ಮೊಬೈಲ್.
ಓಕೆ ಓಕೆ okay, ಇಲ್ಲ ಇಲ್ಲ.
ಆಕ್ಚುಲಿ ನಮಗಿಂತ ನೀವೇ ಸಂಭ್ರಮಿಸ್ತಾ ಇದ್ದೀರ.
ನಾ ಪ್ರೊಡ್ಯೂಸರ್ ಚೆನ್ನಾಗಿರ್ಬೇಕಣ್ಣ.
ಸ್ವಲ್ಪ ಹಂಗೆ ಮುಂದೆ ಕೊಡಿ ಕೊಡಿ ಕೊಡಿ.
ಸನ್ಮಾನ ಮಾಡ್ತಾರೆ, ಸನ್ಮಾನ ಮಾಡ್ತಾರೆ.
ಮೇಡಮ್, ಮಾಲಾಶ್ರೀ madam, ಸೊ ಇವರೆಲ್ಲ ಬಂದಿರೋದ್ರಿಂದ ನಮ್ಗೊಂಥರ ಸಿನಿಮಾ ಕತೆಗೆ ಒಂಥರ ಬೂಸ್ಟ್ ಆಗಿದೆ. ಸೊ ಇವರೆಲ್ಲರೂ ಸಪೋರ್ಟು, ನಿಮ್ಮೆಲ್ಲರೂ ಸಪೋರ್ಟು ಹೀಗೆ ಇರಬೇಕು.
ಏನೋ ಕ್ವಶನ್ ಕೇಳಿದ್ರೆ ಕೇಳ್ಬೋದು.
ಸರ್, ಶೂಟಿಂಗ್ ಎಲ್ಲ ಇಲ್ಲೇ ಬೆಂಗಳೂರಲ್ಲೇ ನಡೆಯುತ್ತೆ. ಸಾಂಗ್ ಶೂಟ್ ಮಾತ್ರ ಮಂಗಳೂರು, ಚಿಕ್ಕಮಗಳೂರು ಸೈಡ್, ಆ ಸೈಡ್ ಪ್ಲಾನ್ ಮಾಡಿದ್ವಿ. ಈ ಸಿನಿಮಾದಲ್ಲಿ ನಾಲ್ಕು ಹಾಡು ಬರುತ್ತೆ. ಒಂದು ಮದರ್ ಸೆಂಟಿಮೆಂಟ್ ಒಂದು ಸಾಂಗ್ ಬರುತ್ತೆ, ಇನ್ನೊಂದು ಪಾರ್ಟಿ ಸಾಂಗ್ ಅಂತ ಬರುತ್ತೆ, ಅದಾದ್ಮೇಲೆ ಇನ್ನೊಂದು ಸಸ್ಪೆನ್ಸ್ ಓರಿಯೆಂಟೆಡ್ ಒಂದು ಸಾಂಗ್ ಬರುತ್ತೆ. ಆ ಥರ ಪ್ಲಾನ್ ಮಾಡಿ ಸರ್. ಕತೆ ಬಂದು ಯೂಶಲಿ ಇವಾಗ ತಾಯಿ ದೇವರು ಅಂತ ಹೇಳ್ತೀವಿ. ಸೊ ಯಾಕೆ ತಾಯಿನ ದೇವರು ಅಂತ ಹೇಳ್ತೀವಿ, ಅದನ್ನ ಹೇಳಕ್ ಹೊರಟಿದ್ದೀವಿ. ಅಂದ್ರೆ ಜಾಸ್ತಿ ರಿವೀಲ್ ಮಾಡೋಕ್ಕೂ ಆಗಲ್ಲ. ಸೊ ಹೋಗ್ತಾ ಹೋಗ್ತಾ ಸಿನಿಮಾ ಬಂದ್ಮೇಲೆ ನಿಮಗೂ ಗೊತ್ತಾಗುತ್ತೆ ಅದ್ರ ಬಗ್ಗೆ, ಸಿನಿಮಾ ಹೆಂಗೆ ಅಂತ. ಹೋಗ್ತಾ ಹೋಗ್ತಾ ಇನ್ನೊಂದ್ಸರಿ ಇನ್ನೊಂದು ಪ್ರೆಸ್ ಮೀಟ್ ಮಾಡಿ, ಸೊ ಅವಾಗ ನಿಮ್ಗೊಂದು ಅಪ್ಡೇಟ್ ಇನ್ನೂ ಕೊಡ್ತಾ ಹೋಗ್ತೀವಿ ಸರ್. ಇದರಲ್ಲಿ
Sai Shakti combines ಅವ್ರ ಫಸ್ಟ್ ಫಿಲ್ಮ್ ಪುನೀತ್. ಆ ಫಿಲಮು ನನಗೆ ಬಂದು ಫಸ್ಟ್ ಟೈಮ್ ಇವ್ರ ಕತೆ ಹೇಳುವಾಗ ತುಂಬ ಡಿಫ್ರೆಂಟ್ ಆಗಿ ಅನಿಸ್ತು. ಈಗ ಇತ್ತೀಚೆಗೆ ಈ ಲೇಡಿ ಸೆಂಟಿಮೆಂಟ್ ಫಿಲ್ಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಈ ಪಿಕ್ಚರ್ ಮತ್ತೆ ಲೇಡಿ ಸೆಂಟಿಮೆಂಟ್, ಒಂದು 3 ಬ್ರದರ್ಸ್, 3 ಡಾಟರ್ಸ್ ಜೊತೆಲಿ, ಅಂದರೆ 3 ತಾಯಿ 3 ಹೆಣ್ಮಕ್ಳ ಬಗ್ಗೆ ಒಂದು ಒಳ್ಳೆಯ ರೀತಿಲಿ ಒಂದು ಕತೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ನನ್ನೊಂದು ಡಿಫ್ರೆಂಟ್ ರೋಲ್ ಅಂತ ಹೇಳಬೇಕು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನಾನು ತುಂಬ ವಿಲನ್ಸು ಎಲ್ಲರ ಜೊತೆಲಿ ಇರ್ತೀನಿ. ಇದರಲ್ಲಿ ನಾನು ತುಂಬ ಲೇಡೀಸ್ ಜೊತೆಲಿ ರೌಂಡ್ ಅಪ್ ಮಾಡಿ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಫಸ್ಟ್ ಟೈಮ್ ಡೈರೆಕ್ಟರ್ ಅಭಿಮಾನ್ ಅವರು ಡೈರೆಕ್ಷನ್ ಮಾಡ್ತಾರೆ. ಈಗ ಇತ್ತೀಚೆಗೆ ಈ ಹೊಸಬ್ರು ಡೈರೆಕ್ಷನ್ ಮಾಡುವಾಗ ನಾನು I feeling really very happy. ತುಂಬ ಅವ್ರ ಟೆಕ್ನಿಕಲಿ ಆಗಲಿ, ಅವ್ರ ಯೋಚನೆ ಆಗಲಿ ತುಂಬ ಹೊಸತನ ಥರ ಇರುತ್ತೆ. ಸೊ I am really enjoying working with them. And ಅದಕ್ಕಿಂತ ಮುಂಚೆ, ಅದಕ್ಕಿಂತ ಮುಖ್ಯವಾಗಿ ನಾನು ಬಾಬಾ ತುಂಬ ಬಾಬಾ ಭಕ್ತಿ. ಸೊ ಇವರು ಫಸ್ಟ್ ಟೈಮ್ ನೋಡುವಾಗ ಇವ್ರ ಕೈಯಲ್ಲಿ ಟ್ಯಾಟೂ ನೋಡ್ಬಿಟ್ಟು ನಂಗೆ ಶಾಕ್ ಆಗ್ಬಿಟ್ಟು. So he so much into Baba. ನನಗೆ ಆ ಕತೆ ಹೇಳುವಾಗ ಬರೀ ಆ ಟ್ಯಾಟೂ ನೋಡ್ತಾ ಇದ್ದೀನಿ. ಬಟ್ ನಿಜವಾಗ್ಲೂ even Bhavya also Baba this thing. So ನಾವೆಲ್ಲ ಬಾಬಾ ಸೇರಿ ಒಂದು ಒಳ್ಳೆ ಪಿಕ್ಚರ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ಒಳ್ಳೆ ಸಪೋರ್ಟ್ ಬರುತ್ತೆ ಅಂತ ನಾನು ಅನ್ಕೊಂತೀನಿ. Thank you.
ಹ್ಮ್.
ಇಬ್ರು ಹೀರೋ ಹತ್ತತ್ರ ಬನ್ನಿ.